ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೆಲವು ವಿದ್ಯಾರ್ಥಿಗಳು ನನಗೆ ಕಳಿಸ್ಕೊಡ್ತಿರ್ತಾರೆ. ಅಂಥ ಪ್ರಶ್ನೆಗಳಲ್ಲಿ ಒಂದು ಈ ದಿನ ಬೆಳಗ್ಗೆ ಒಂಬತ್ತು ಮೂವತ್ತರ ಸಮಯದಲ್ಲಿ ಕಳಿಸ್ಕೊಟ್ರು. ಒಂದು ಪ್ರಶ್ನೆ ಹಾಕಿದ್ದಾರೆ, ಫೋಟೋ, ಗುಂಪಿಗೆ ಸೇರದ ಪದ ಯಾವ ಥರ ಆನ್ಸರ್ ಮಾಡಿದ್ದಾರೆ ಅಂತ. ಆ ಪ್ರಶ್ನೆಯನ್ನು ನಾನು ಬಲಭಾಗದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಕ್ವಶನ್ ನಂಬರ್ ಟ್ವೆಂಟಿ ಏಯ್ಟ್, ಎತ್ತು, ಆಡು, ಕಾಡು, ನೋಡು. ಉತ್ತರ ನೋಡು. ಇದು ಎರಡು ಸಾವಿರದ ಹದಿನೇಳು ಆ ಸಂದರ್ಭದಲ್ಲಿ ಎಫ್ ಡಿ ಎ ಮತ್ತು ಎಸ್ ಡಿ ಎ ನೇಮಕಾತಿನಲ್ಲಿ ಬಂದಂಥ ಪ್ರಶ್ನೆ, ಕೆ ಪಿ ಎಸ್ ಸಿ ನಡೆಸಿದಂಥ ಎಕ್ಸಾಮು. ಅವರು ಕೀ ಆನ್ಸರ್ನು ನೋಡು ಅಂತಲೇ ಬಿಟ್ಟಿದ್ರು. ಇಲ್ಲಿ ಈ ಪುಸ್ತಕದಲ್ಲಿ ಬಿಟ್ಟಿರೋ ಉತ್ತರನೂ ಸರಿ ಇದೆ. ಅಂದರೆ ಸಾಮಾನ್ಯ ಕನ್ನಡದಲ್ಲಿ ಗುಂಪಿಗೆ ಸೇರದನ್ನು ಗುರುತಿಸಿ. ಮೂರು ಒಂದು ಕಡೆ ಇರ್ತವೆ, ಇನ್ನೊಂದು ಇನ್ನೊಂದು ಕಡೆ ಇರುತ್ತೆ. ಮೂರು ಒಂದು ಅರ್ಥವನ್ನು ಕೊಡ್ತಿರ್ತವೆ, ಇನ್ನೊಂದು ಬೇರೆ ಅರ್ಥವನ್ನು ಕೊಡ್ತಾ ಇರುತ್ತೆ. ಮೂರು ಒಂದು ಗುಂಪಾಗಿರ್ತವೆ, ಒಂದು ಬೇರೆ ಗುಂಪಾಗಿರುತ್ತೆ. ಅದು ಬೇರೆ ಬೇರೆ ಮಾದರಿಯ ಪ್ರಶ್ನೆಗಳೆಲ್ಲ ಇರ್ತವೆ. ಈ ಪ್ರಶ್ನೆ ತಕ್ಷಣಕ್ಕೆ ನೋಡಿದ್ರೆ ಎತ್ತು, ಆಡು, ಕಾಡು, ನೋಡು, ಕೊನೆಯಲ್ಲಿ ಡೂ ಇದೆ, ಹಾಗಾಗಿ ಉತ್ತರ ಎತ್ತು ಅಂತ ಅನಿಸುತ್ತೆ. ಇಲ್ಲ, ಉತ್ತರ ನೋಡು. ಅವ್ರು ಕೇಳಿದ್ದಾರೆ ಡೌಟ್ನ, ಅವರಿಗೆ ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ, ಮತ್ತು ಇದರಿಂದ ಬೇರೆಯವರಿಗೂ ಅನುಕೂಲ ಆಗುತ್ತೆ. ಪದಗಳ ಮೂಲ ರೂಪವನ್ನು ಪ್ರಕೃತಿ ಅಂತ ಗುರುತಿಸ್ತೀವಿ. ಅಥವಾ ಯಾವುದೇ ಪ್ರತ್ಯಯಗಳು ಸೇರೋದಕ್ಕಿಂತ ಮುಂಚಿನ ರೂಪ, ಅಥವಾ ಯಾವುದೇ ಪ್ರತ್ಯಯಗಳು ಸೇರದೇ ಇರ್ತಕ್ಕಂಥ ರೂಪವನ್ನು ಪ್ರಕೃತಿ ಅಂತ ವ್ಯಾಕರಣದ ಪರಿಭಾಷೆಯಲ್ಲಿ ಗುರುತಿಸ್ತೀವಿ. ಆ ಪ್ರಕೃತಿಗಳಲ್ಲಿ ಕೆಲವೊಂದು ಕ್ರಿಯೆಯನ್ನು ಸೂಚಿಸ್ತಾ ಇರ್ತವೆ, ಅವುಗಳನ್ನು ಕ್ರಿಯಾ ಪ್ರಕೃತಿ ಅಂತ ಕರಿತೀವಿ. ಉದಾಹರಣೆಗೆ ತಿನ್ನು. ಆ ಕ್ರಿಯಾ ಪ್ರಕೃತಿ ಇನ್ನೊಂದು ಹೆಸರೇ ಧಾತು. ಕೆಲವೊಂದು ಪ್ರಕೃತಿಗಳು ಕ್ರಿಯೆಯನ್ನು ಸೂಚಿಸ್ತಾ ಇರಲ್ಲ, ಹೆಸರನ್ನ ಸೂಚಿಸ್ತಾ ಇರ್ತವೆ, ನಾಮವನ್ನು ಸೂಚಿಸ್ತಾ ಇರ್ತವೆ. ಅವುಗಳನ್ನು ನಾಮ ಪ್ರಕೃತಿ ಅಂತ ಕರಿತೀವಿ. ಉದಾಹರಣೆಗೆ ಮರ. ಈ ಪ್ರಕೃತಿ, ನಾಮ ಪ್ರಕೃತಿ ಮತ್ತು ಕ್ರಿಯಾ ಪ್ರಕೃತಿ, ಈ ವಿಚಾರ ನಿಮಗೆ ಸ್ಪಷ್ಟ ಆದರೆ ಈ ಪ್ರಶ್ನೆ ಪರ್ಫೆಕ್ಟಾಗಿ ನೀವು ಗ್ರಹಿಸಬಹುದು.
ಇಲ್ಲಿ ಎತ್ತು, ಆಡು, ಕಾಡು ಒಂದು ಗುಂಪು, ನೋಡು ಇನ್ನೊಂದು ಗುಂಪು. ಕನ್ನಡ ಭಾಷೆಯಲ್ಲಿ ಕೆಲವೊಂದು ಪ್ರಕೃತಿಗಳು ನಾಮಪ್ರಕೃತಿಯಾಗೂ ವರ್ತಿಸ್ತವೆ, ಕ್ರಿಯಾಪ್ರಕೃತಿಯಾಗೂ ವರ್ತಿಸ್ತವೆ. ಕ್ರಿಯೆಯನ್ನು ಸೂಚಿಸ್ತಾ ಇರ್ತವೆ, ಹೆಸರನ್ನು ಸೂಚಿಸ್ತಾ ಇರ್ತವೆ. ಇದು ಕನ್ನಡ ಭಾಷೆ ವಿಶೇಷವಾದಂಥ ಲಕ್ಷಣ. ಈ ಕೊಟ್ಟಿರ್ತಕ್ಕಂಥ ನಾಲ್ಕು ಪದಗಳಲ್ಲಿ ಎತ್ತು ಅನ್ನೋದು ನಾಮಪ್ರಕೃತಿನೂ ಹೌದು, ಕ್ರಿಯಾಪ್ರಕೃತಿನೂ ಹೌದು. ಆಡು ನಾಮಪ್ರಕೃತಿನೂ ಹೌದು, ಕ್ರಿಯಾಪ್ರಕೃತಿನೂ ಹೌದು. ಕಾಡು ನಾಮಪ್ರಕೃತಿನೂ ಹೌದು, ಕ್ರಿಯಾಪ್ರಕೃತಿನೂ ಹೌದು. ಆದರೆ ನೋಡು ಅನ್ನೋದು ಕೇವಲ ಕ್ರಿಯಾಪ್ರಕೃತಿ, ಅದು ನಾಮಪ್ರಕೃತಿ ಅಲ್ಲ. ಅದಕ್ಕೋಸ್ಕರ ಅವರು ನೋಡು ಅನ್ನೋದನ್ನ ಗುಂಪಿಗೆ ಸೇರದ್ದು ಅಂತ ಪರಿಗಣಿಸಿ ಉತ್ತರವನ್ನ ಬಿಟ್ಟಿದ್ದಾರೆ. ಎತ್ತು ನಾಮಪ್ರಕೃತಿ, ಪ್ರಾಣಿ ಅಂತ ಹೇಳ್ತೀವಲ್ಲ, ಅಲ್ಲಿ ಎತ್ತು. ಇನ್ನೊಂದು ಕ್ರಿಯಾಪ್ರಕೃತಿ ಹೇಗೆ ಅಂದ್ರೆ ಎತ್ ಕ್ರಿಯಾಪ್ರಕೃತಿಯಿಂದ ಕ್ರಿಯಾಪದಗಳನ್ನ ಮಾಡ್ಬೋದು ನೋಡಿ. ಕ್ರಿಯಾಪ್ರಕೃತಿಗೆ ಕಾಲಸೂಚಕ ಪ್ರತ್ಯಯಗಳು ಮತ್ತೆ ಆಖ್ಯಾತ ಪ್ರತ್ಯಯಗಳು ಸೇರ್ಕೊಂಡು ಕ್ರಿಯಾಪದ ಆಗ್ತವೆ. ಎತ್ತುತ್ತಾನೆ, ಎತ್ತುತ್ತಾಳೆ, ಆ ರೀತಿ. ಆಡು ಪ್ರಾಣಿ, ಅಲ್ಲಿ ನಾಮಪ್ರಕೃತಿ, ಆಡುತ್ತಾನೆ, ಆಡುತ್ತಾಳೆ, ಈ ರೀತಿ ಬರುತ್ತೆ ನೋಡಿ. ಅದೇ ರೀತಿ ಕಾಡು ನಾಮಪ್ರಕೃತಿ ಅರಣ್ಯ. ಕಾಡು ಅನ್ನೋದ್ರಿಂದ ನಾವು ಕ್ರಿಯಾಪದಗಳನ್ನ ಮಾಡ್ಕೋಬೋದು. ಕ್ರಿಯಾಪ್ರಕೃತಿ ಅನ್ನೋದಕ್ಕೆ ಉದಾಹರಣೆ ಕಾಡುತ್ತಾಳೆ, ಕಾಡುತ್ತಾನೆ, ಈ ರೀತಿ ಗಮನಿಸ್ಬೋದು. ಆದರೆ ನೋಡು, ನೋಡುತ್ತಾಳೆ, ನೋಡುತ್ತಾನೆ, ನೋಡುತ್ತದೆ, ನೋಡುವರು, ಈ ರೀತಿ ಬೇ ಕ್ರಿಯಾಪದಗಳನ್ನ ಮಾಡ್ಬೋದು. ಆದರೆ ನಾಮಪ್ರಕೃತಿಯಾಗಿ ಅದು ಅರ್ಥವನ್ನ ಸೂಚಿಸಲ್ಲ. ಹಾಗಾಗಿ ಉತ್ತರ ಕರೆಕ್ಟ್ ಇದೆ. ಕಾರಣ ಏನು ಅಂತ ಕೇಳಿದ್ರು, ಅವ್ರಿಗೆ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದಕ್ಕಿಂತ ಹೆಚ್ಚಿನ ಮಾಹಿತಿಗಳು ಗೊತ್ತಿದ್ರೆ ನೀವು ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ. ಮತ್ತು ಏನಾದರೂ ನಿಮಗೆ ಡೌಟ್ಸ್ಗಳಿದ್ರೆ ನನ್ನ ವಾಟ್ಸಪ್ ಚಾನಲ್ ಇದೆ, ಟೆಲಿಗ್ರಾಮ್ ಚಾನಲ್ ಇದೆ, ನೀವು ಅಲ್ಲಿಗೆ ನಾನು ಕಳಿಸ್ಕೊಡ್ಬೋದು. ಅಥವಾ ನನ್ನ ಫೋನ್ ನಂಬರ್ ಇದೆ nine eight double four five three two nine one six. ಇದಕ್ಕೆ ವಾಟ್ಸಪ್ ಮಾಡಿದ್ರೆ ನನಗೆ ಗೊತ್ತಿರ್ತಕ್ಕಂಥವನ್ನ ನಾನು ನಿಮಗೆ ಕ್ಲಾರಿಫೈ ಮಾಡಿಕೊಡ್ತೀನಿ. ನನ್ನ ತರಗತಿಗಳು ನಿಮಗೆ ಉಪಯೋಗ ಆಗ್ತಾ ಇದೆ ಅಂತ ಅನಿಸಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.